ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ. ದಲಿತ ಸಮುದಾಯದ ದುಡ್ಡನ್ನು ದುರುಪಯೋಗ ಮಾಡಿರುವ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ. ದಲಿತ ದ್ರೋಹಿ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕು ಬೇಕು ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಧಿಕ್ಕಾರ? ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಧಿಕ್ಕಾರ? ದಲಿತ ವಿರೋಧಿ ಮುಖ್ಯಮಂತ್ರಿಗೆ ಏನು ಧಿಕ್ಕಾರ? ದಲಿತ ವಿರೋಧಿ ಮುಖ್ಯಮಂತ್ರಿಗೆ ಏನು ಧಿಕ್ಕಾರ? ಭಾರತ ಜಿಂದಾಬಾದ್! ಭಾರತ ಜಿಂದಾಬಾದ್!
ನಮ್ಮ ಹೋರಾಟನೇ ಕೊಟ್ಟಂತ ಜಾಗ, ನಮ್ಮ ಹೋರಾಟದ ಮೇಲೆ ಕೊಟ್ಟಂತ ಜಾಗ.
ಆಗ್ಲಿಲ್ಲ.
ಇವತ್ತು ನೋಡ್ರಿ, ಈ ಕಡೆ ಒಂದು ಅಷ್ಟು ಉದ್ದಕ್ಕೂ ಪಾರ್ಕಿಂಗ್, ನಮ್ಮಲ್ಲೇ 4-5 ಪೆಂಡಾಲು.
ಮಾನ್ಯ ಸುಪ್ರೀಂ ನಮ್ಮೆಲ್ರಿಗೂ ತಂದೆ ಸ್ಥಾನದಲ್ಲಿ
ನಾವು ಒಗ್ಗಟ್ಟಾಗಿ ಹೋದ್ರೆ ಮಾತ್ರನೇ ಇದಕ್ಕೆ ಜಯ.
ಏನಂತಂದ್ರೆ
ನೋಡಿ, ಅಲ್ಲಿ ಹೇಳ್ತಾ ಇರೋದು ನಮಗ್ ಕೇಳಿಸ್ತಾ ಇಲ್ಲ, ನಾವ್ ಹೇಳ್ತಾ ಇರೋದು ಅವ್ರಿಗೆ ಕೇಳಿಸ್ತಾ ಇಲ್ಲ. ಒಂದೇ ಗೊಂದಲವಾಗಿ ನಮ್ಮನ್ನು ಯಾವ ರೀತಿಯಾಗಿ ಸರ್ಕಾರ ತಂದು ಎಲ್ಲಿ ಕುಂಡ್ರಿಸ್ಬೇಕು ಅಲ್ಲಿ ಕುಂಡ್ರಿಸಿದೆ.
ಈ ಒಂದು
ಇದಕ್ಕೆಲ್ಲ ಕಾರಣ ನಾವೇ.
ಆ ರಾಜ್ಯ ಸರ್ಕಾರ ಒಳ ಮೀಸಲಾತಿ
ಯಾಕಂದ್ರೆ ನೋಡಿ, ನಮ್ಮ ಹಣಗಳನ್ನ, ಕೊಟ್ಟಂತ ಹಣಗಳನ್ನ ಯಾವ್ದು ಪ್ರಕಾರ ಬಳಸ್ಕೊಂತೀವಿ ಅಂತ 2000 ತಿಂಗಳಿಗೆ ಮಹಿಳೆಯರಿಗೆ ಕೊಟ್ಟು,
ಅಧಿಕಾರ ಕೊಟ್ಟರೆ ಮತ್ತೆ ಸಚಿವ ಸಂಪುಟ
ಬಸ್ ಕೊಟ್ಟು, ನೋಡಿ, ಎಲ್ಲ ನಾವು ದುಡಿಯೋ ಜನನೇ, ನಮ್ಮ ದುಡ್ಡನ್ನ ಯಾವ ರೀತಿ ಯಾಮಾರಿಸ್ಬೇಕು ಅಂತಾನೆ ಯಾಮಾರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಏನು ಸುಪ್ರೀಂ ಕೋರ್ಟ್ ಆದೇಶ
ಬರೋ ಸರ್ಕಾರ ಯಾವುದೇ ಸರ್ಕಾರ ಆಗಿರ್ಲಿ, ಜನದ ಪರ ಕೆಲಸ ಮಾಡುವಂತ ಸರ್ಕಾರ ಬರ್ಬೇಕು.
ನಾವು
ಜನರ ಹತ್ರ ಲೂಟಿ ಮಾಡೋ ಸರ್ಕಾರಗಳೇ ಬರ್ತಾ ಇದೆ.
ಮಾಡ್ತಾರೆ.
ಯಾರೇ ಬರ್ಲಿ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ನಮ್ಮನ್ನ ತಬ್ಲಿಗಳು ಮಾಡ್ತಾ ಇದ್ದಾರೆ. ಅದನ್ನ ಜಾಗ್ರತೆ ಇಟ್ಕೊಂಡ್ರಿ, ನಾವೆಲ್ಲ ತಬ್ಲಿಗಳಾಗ್ತಾ ಇದೀವಿ. ನಮ್ಮ ಮೇಲೆ ಅಯ್ಯೋ ನೋಡಿ, ನಾವು ಬಿಜೆಪಿ ಅವ್ರು ಸರಿ ಅಂತ, ಬಿಜೆಪಿ ಅವ್ರು ಸರಿ ಅಂತ ಹೋದ್ರೆ ಬಿಜೆಪಿ ಅವರು ಒಂದು ತೊಂದರೆ ಕೊಡ್ತಾರೆ.
ಮಾನ್ಯ
ಅವ್ರ ಮೇಲೆ ನಾವು ಹೋರಾಟ ಮಾಡಿ ಕಾಂಗ್ರೆಸ್ನವರು ತಂದ್ರೆ ಕಾಂಗ್ರೆಸ್ನವರು ಒಂದು ಹೋರಾಟ ಒಂದು ತೊಂದರೆ ಕೊಡ್ತಾರೆ. ಹಂಗಾದ್ರೆ ನಾವೇನ್ ಮಾಡ್ಬೇಕು ಹೇಳಿ? ನಮ್ಮಲ್ಲಿರೋ ಹಕ್ಕನ್ನ ನಾವು ಬಳಸ್ಕೊಬೇಕು, ಅದ್ರ ಮೇಲೆ ನಾವು ಪ್ರಭಾವನ ತೋರಿಸ್ಬೇಕು. ನಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ಬೇಕು. ಅವ್ರನ್ನ ಕೂಲಿ ಆಟೋ ಚಾಲಕರ ಮಕ್ಳಿದ್ರೆ ಆಟೋ ಚಾಲಕರಾಗಿರ್ಬಾರ್ದು, ಅವ್ರನ್ನ ಓದಿಸಿ ಮುಂದೆ ತರೋಂತ ಕೆಲಸ ತಾಯಿ ತಂದೆ ಮಾಡ್ಬೇಕು. ಅವ್ರು ಚುಕ್ಕಾಣಿ ಇಡುವಂತ ಕೆಲಸ ರಾಜ್ಯದ ಮುಂದಿನ ಪೀಳಿಗೆ ನಡೆಸುವಂತ ಕಾರ್ಯ ಮಾಡ್ಬೇಕು ಅಂತ ಹೇಳ್ತಾ, ನೋಡಿ, ನಾವೆಷ್ಟೇ ಮಾತಾಡಿದ್ರೇನು ನಮ್ಮಲ್ಲಿ ತುಂಬಾ ವೀಕ್ನೆಸ್ ಇದೆ.
ಹೋರಾಟಗಳನ್ನ
ಆ ವೀಕ್ನೆಸ್ ನ ಸರಿಪಡಿಸ್ಕೊಬೇಕು. ಆದ್ರಿಂದ ನಾವು ಮುಂದೆ ಇಳಿಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಡಾಕ್ಟರ್ ಎಂ ಸಾಮಾನ್ಯನಿಗೂ, ನಮ್ಮ ಲಯನ್ ಬಾಲಕೃಷ್ಣ ಅವ್ರಿಗೂ, ನಮ್ಮ
ಹಾಗಾಗಿ ನಾವು ಕೂಡ ಈ ಒಂದು
ರಘು ಅವ್ರಿಗೂ, ಎಲ್ಲರಿಗೂ, ನನ್ನ ಹಿರಿಯರಿಗೆ, ನಮ್ಮ ಒಬ್ಬ ವೆಂಕಟೇಶಣ್ಣನಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ನನ್ನ ಮುಂದೆ ಕೂತಿರೋ ನನ್ನ ಅಕ್ಕ ತಂಗಿ, ಅಣ್ಣ ತಂಗಿರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಜೈ ಭೀಮ್, ಜೈ ಭಾರತ್.